ಅವರು ಸರ್ಕಾರಿ ಅಧಿಕಾರಿಗಳು. ಸರ್ಕಾರಕ್ಕೆ ಯಾರಾದರೂ ಮೋಸ ಮಾಡೋಕೆ ಯತ್ನಿಸಿದ್ರೆ ತಡಿಬೇಕಾದಂತ ಜಾಗದಲ್ಲಿ ಕೂತಂತವ್ರು. ಆದ್ರೆ ಬೇಲಿಯೇ ಇದ್ದು ಹೊಲ ಮೇಯ್ದಂತೆ ಬ್ರೋಕರ್ಗಳ ಜೊತೆ ಸೇರಿ ಮಹಾದೋಖವನ್ನೇ ಮಾಡಿದ್ದಾರೆ. ರಾತ್ರೋರಾತ್ರಿ ಗಿಡಗಳನ್ನ ನೆಟ್ಟು KIADB ಅಧಿಕಾರಿಗಳು ಮಾಡಿರುವಂತ ಮೋಸವನ್ನ TV9 ಬಯಲು ಮಾಡಿದೆ.
ಜಮೀನನ್ನೆಲ್ಲ ಬಗೆದು ಬಗೆದು ಬಿಟ್ಟಿದ್ದಾರೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ನೂರಾರು ಗಿಡಗಳನ್ನು ನೆಟ್ಟಿದ್ದಾರೆ. ಸರ್ಕಾರದ ಹಣವನ್ನ ದೋಚಲು ಅಧಿಕಾರಿಗಳು ಮತ್ತು ಬ್ರೋಕರ್ಗಳು ನಡೆಸಿರುವ ಮಹಾ ಮೋಸದ ಜಾಲವನ್ನ TV9 ಬಟಾ ಬಯಲು ಮಾಡಿದೆ. ಹಣ ಹೊಡೆಯಲು ರಾತ್ರೋರಾತ್ರಿ ಗಿಡ ನೆಟ್ಟ ಅಧಿಕಾರಿಗಳು. Nelamangala ದಲ್ಲಿ KIADB ಅಧಿಕಾರಿಗಳಿಂದ ಗೋಲ್ಮಾಲ್. ಅಷ್ಟಕ್ಕೂ ವಿಷಯ ಏನಂದ್ರೆ, ಕೈಗಾರಿಕಾ ಉದ್ದೇಶಕ್ಕೆ ಸರ್ಕಾರ ರೈತರಿಂದ ಭೂಮಿ ಖರೀದಿ ಮಾಡಿದೆ. Nelamangala ದಾಬಸ್ಪೇಟೆಯ ಸುತ್ತಮುತ್ತ ಭೂಮಿ ಖರೀದಿಸಿ KIADB ಅಧಿಸೂಚನೆ ಹೊರಡಿಸಿದೆ. ಇನ್ನು ಖರೀದಿಸಿದ ಭೂಮಿಯಲ್ಲಿ ಎಷ್ಟು ಮರಗಳಿರುತ್ತೋ ಅದಕ್ಕೆ ತಕ್ಕಂತೆ ಹಣವನ್ನ ಸರ್ಕಾರವೇ ನೀಡುತ್ತೆ. ಹೀಗಾಗಿ ಹಣದ ಆಸೆಗೆ ಬಿದ್ದು ಅಧಿಸೂಚನೆ ಹೊರಡಿಸಿದ ಭೂಮಿಯಲ್ಲಿ ರಾತ್ರೋರಾತ್ರಿ ಗಿಡ ನೆಡಲಾಗಿದೆ. ಬ್ರೋಕರ್ಗಳು ಅಧಿಕಾರಿಗಳ ಜೊತೆ ಕೈಜೋಡಿಸಿ ಸ್ವಾಧೀನ ಭೂಮಿಯಲ್ಲಿ ಗಿಡ ತಂದು ನೆಟ್ಟಿದ್ದಾರೆ. ಇವೆಲ್ಲ ಆಂಧ್ರದ ರಾಜಮಂಡ್ರಿ ನರ್ಸರಿಯಿಂದ ತಂದಿರುವ ಗಿಡ ಎಂದು ಹೇಳಲಾಗಿದೆ. ಗಿಡ ನೆಟ್ಟು ಈ ಮೂಲಕ ಪರಿಹಾರದ ಹಣ ಪಡೆಯಲು ಮಸಲತ್ತು ಮಾಡಿದ್ದಾರೆ.
ನೀವು ಅಕ್ವೈರ್ ಮಾಡ್ಕೊಂತೀರಾ, ಇನ್ನೊಬ್ಬನಿಗೆ ಕೊಡ್ತೀರಾ ಕಾಂಟ್ರಾಕ್ಟು, ಗಿಡ ಉಳ್ಕೊಳಪ್ಪ ಅಂತ ಹೇಳ್ಬಿಟ್ಟು ಅಲ್ವರಾ?
ಹ್ಞೂ ಹ್ಞೂ ಹ್ಞೂ
ಈಗ ರೈತರಿಗೆ ಇನ್ನೂ ದುಡ್ಡು ಕೊಟ್ಟಿಲ್ಲ ನೀವು.
ಹೌದು.
ಗಿಡ ಉಳ್ಕೊಳಕ್ಕೆ ಅವ್ರಿಗೆ ಅಲ್ಲಿಗೆ ಪರ್ಮಿಷನ್ ಕೊಟ್ಟಿದ್ದೀರಾ? ಹೆಂಗೆ ಕೊಟ್ಟರೆ ಪರ್ಮಿಷನ್? ಅದನ್ನೇ ಸರ್, ರೈತರಿಗೆ ಕೊಟ್ಟಿದ್ರೆ ನೀವು ಗಿಡ ಹಾಕಿಳಿ ಅಂತ ಹೇಳಿದರೆ ಇನ್ನೂ ಉತ್ತಮ ಆಗೋದಲ್ವಾ?
ಹೌದು, ಇರೋ ಭೂಮಿ ಕಳ್ಕೊತಿದ್ರು.
ಅಲ್ವರ?
ಹ್ಞೂ ಹ್ಞೂ.
ಭೂಮಿನೂ ಕಳ್ಕೊಂಡವ್ರೆ. ಈ ಗಿಡ ನೆಡೋಕ್ಕೆ ಯಾವನೋ ತಿಂತಂದು ದುಡ್ಡು, ಅದನ್ನು ರೈತರಿಗೆ ನೀವು ಗಿಡ ಹಾಕಿ ಬೆಳೀರಪ್ಪ, ನಾವು ಏನೋ ಕೊಡ್ತೀವಿ ಮುಂದೆ ಅಂತ ಹೇಳ್ಬೋದಾಯ್ತಲ್ವಾ?
ರೈತರ ಒಂದೊಂದು ಎಕರೆಯಲ್ಲಿ ಸಾವಿರಾರು ಗಿಡ ನೆಡಲಾಗಿದೆ. ಮಾಚನಹಳ್ಳಿ, ಗಂಟೆ ಹೊಸಳ್ಳಿ, ಗೆದ್ದಲಹಳ್ಳಿ, ಹುಲಕುಂಟೆ, ಕೋಡಿಪಾಳ್ಯ, ಬಿದಲೂರು, ಹನುಮಂತಪುರ, ಗೊಟ್ಟಿಗೆರೆ, ಬರಗೇನಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿನ ಭೂಮಿಯಲ್ಲಿ ಹಣ್ಣಿನ ಗಿಡಗಳನ್ನು ನೆಡಲಾಗಿದೆ. KIADBಯಿಂದ ಎಕರೆಗೆ 1 ಕೋಟಿ 30 ಲಕ್ಷ ದರ ನಿಗದಿ ಮಾಡಲಾಗಿದೆ. ಒಂದೊಂದು ಜಾತಿಯ ಮರಗಳಿಗೂ ಪ್ರತ್ಯೇಕ ದರ ನಿಗದಿ ಮಾಡಲಾಗಿದೆ. ಯಾವ ಯಾವ ಮರಗಳಿಗೆ ಎಷ್ಟು ಅನ್ನೋದನ್ನು ನೋಡೋದಾದ್ರೆ, ಮರಗಳಿಗೆ KIADB ಪ್ರತ್ಯೇಕ ದರ ನಿಗದಿ ಮಾಡಿದ್ದು, ಒಂದು ಮಾವಿನ ಮರಕ್ಕೆ 25,000, ಹುಣಸೆ ಮರಕ್ಕೆ 25,000, ಸಪೋಟ ಮರಕ್ಕೆ 20,000, ಹಲಸಿನ ಮರಕ್ಕೆ 20,000, ತೆಂಗಿಗೆ 16,000, ನೇರಳೆ ಮರಕ್ಕೆ 15,000, ಅಡಕೆ ಮರಕ್ಕೆ 3,500, ನುಗ್ಗೆ ಮರಕ್ಕೆ 3,000, ಕಿತ್ತಳೆ ಮರಕ್ಕೆ 2,000 ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಬೋಗಸ್ ದಾಖಲೆ ಸೃಷ್ಟಿಸಿ ಹಣ ಪೀಕಲು ಮಸಲತ್ತು ಮಾಡಲಾಗಿದೆ. ಈಗಾಗಲೇ ಹಲವು ಜಿಲ್ಲೆಗಳಲ್ಲಿ ಕೋಟ್ಯಾಂತರ ಹಣ ಗೊಳಂ ಮಾಡಲಾಗಿದೆ. ಸರ್ಕಾರಕ್ಕಾಗುವ ಮೋಸವನ್ನ ಅಧಿಕಾರಿಗಳು ತಪ್ಪಿಸಬೇಕು. ಆದ್ರಿಲ್ಲಿ ಬೇಲಿ ಎದ್ದು ಹೊಲ ಮೇಯ್ದಂತಾಗಿದೆ. Bureau report, TV9.